Honnavar ತಾಲೂಕಿನ ಉಪ್ಪೋಣಿಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೈಲಗದ್ದೆಯಲ್ಲಿ ಸುವರ್ಣ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತಾರರ ನಿಮಿತ್ತ ಪಾಲಕ ಪೋಷಕರ ಕ್ರೀಡಾಕೂಟ ಮತ್ತು ಲೋಗೋ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಉಪ್ಪೋಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಣೇಶ್ ನಾಯ್ಕ್ ದೀಪ ಬೆಳಗಿಸಿ ಲೋಗೋವನ್ನು ಅನಾವರಣಗೊಳಿಸಿ ಬೈಲಗದ್ದೆಯ ಶಾಲೆಯ ಸುವರ್ಣ ಮಹೋತ್ಸವ ಕಾರ್ಯಕ್ರಮಕ್ಕೆ ಗ್ರಾಮಸ್ಥರ ಸಹಕಾರ ಎಂದಿಗೂ ಇದೆ. ನನ್ನ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯತ್ ಉಪ್ಪೋಣಿಯ ವ್ಯಾಪ್ತಿಯ ಶಾಲೆಗಳಲ್ಲಿ ನಡೆಯುತ್ತಿರುವ ಉತ್ಸವಗಳನ್ನು ಕಂಡಾಗ ಗ್ರಾಮೀಣ ಭಾಗದ ಜನರಿಗೆ ತಮ್ಮೂರಿನ ಶಾಲೆಗಳ ಮೇಲಿರುವ ಅಭಿಮಾನವನ್ನ ತೋರಿಸುತ್ತದೆ ಎಂದು ಸಂತಸವನ್ನ ವ್ಯಕ್ತಪಡಿಸಿದರು.
ಈ ಲೋಗೋ ಬಿಡುಗಡೆಗೆ ಈ ಒಂದು ಅದ್ದೂರಿಯಾಗಿ ಮಾಡಿದಾರೆ ಅಂತಂದ್ರೆ ಇನ್ನು ಸುವರ್ಣ ಮಹೋತ್ಸವವನ್ನು ಎಷ್ಟು ಅದ್ದೂರಿಯಾಗಿ ಮಾಡಬಹುದು ಹೇಳಿ ತಾವು ವಿಚಾರ ಮಾಡಬೇಕಾಗಿದೆ. ಅದು ನನ್ನ ಶಾಲೆಗೆ ವಿಶೇಷವಾಗಿ ಮಹೇಶ ಮಹಿಮೆ ಶಾಲೆಗೆ ಬಂದು ನನ್ನನ್ನ ಒಪ್ಪಿಸಿ ಯಾವ್ಯಾವುದೋ ಕಾರಣಕ್ಕೆ ಒಪ್ಪಿಸಿ ಆ ಶಿಕ್ಷಕರನ್ನು ಕೊಡುವಲ್ಲಿ ಬಹಳ ಆತ್ಮೀಯರವರು. ಆ ಸಂದರ್ಭದಲ್ಲಿ ನಾನು ಶಿಕ್ಷಕರನ್ನು ಕೊಡ್ತೇನೆ ಅಂತ ಮಾತು ಕೊಟ್ಟ ಪ್ರಕಾರ ಅವರು ನಮ್ಗೆ ಐದು ಶಿಕ್ಷಕರನ್ನ ಕೊಡುವಂತ ಕೆಲಸ ಮಾಡಿದ್ರು. ಹಾಗೆ ಅವ್ರ ಮೇಲೆ ನಮ್ಗೆ ತುಂಬಾ ಭರವಸೆ ಇದೆ. ಹಾಗಾಗಿ ಅವ್ರು ಕೇಳಿದ್ದಕ್ಕೆ ಇಲ್ಲ ಅಂತ ಅಂದೆ ಈ ಶಾಲೆಯ ಸಂಪೂರ್ಣ ಪೇಂಟಿಂಗ್ ಕೆಲಸವನ್ನ ಗ್ರಾಮ ಪಂಚಾಯತಿಯಿಂದ ಮಾಡ್ಕೊಡ್ತೇನೆ ಅಂತ ಹೇಳಿದ್ದಾರೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕಾ ಅಧ್ಯಕ್ಷರಾದ ಎಂಜಿ ನಾಯ್ಕ ಮಾತನಾಡಿ, ಈ ಶಾಲೆಯ ವಿದ್ಯಾರ್ಥಿಗಳು ಶೈಕ್ಷಣಿಕ, ಸಾಂಸ್ಕೃತಿಕ ಮತ್ತು ಕ್ರೀಡೆಗಳಲ್ಲಿ ಜಿಲ್ಲೆ ಮತ್ತು ರಾಜ್ಯ ಮಟ್ಟದವರೆಗಿನ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಹೆಮ್ಮೆ ತಂದಿರುವ ಶಾಲೆಯಲ್ಲಿ ಸುವರ್ಣ ಮಹೋತ್ಸವ ನಡೆಯುತ್ತಿರುವುದು ನಮ್ಮೆಲ್ಲರಿಗೂ ಅಭಿಮಾನ ತಂದಿದೆ ಎಂದು ಹೇಳಿದರು.
ನೋಡ್ತಾ ನೋಡ್ತಾ ಇದ್ದಾಗ ಐವತ್ತು ವರ್ಷ ಮುಗಿದೋಯ್ತು. ಐವತ್ತು ವರ್ಷ ಅಂದ್ರೆ ಅರವತ್ತ ಮೂರರಲ್ಲಿ ಸ್ಥಾಪನೆಯಾಗಿದೆ ಅನ್ನುವಂಥ ವಿಚಾರವನ್ನ ಹೇಳಿದ್ರು. ಅರವತ್ತ್ ಮೂರರಲ್ಲಿ ಐವತ್ತು ವರ್ಷಗಳ ಹಿಂದೆ ಬೈಲಗದ್ದೆ ಶಾಲೆ ಹೇಗಿರ್ಬೋದು ಒಂದ್ಸಲ ವಿಚಾರ ಮಾಡಿ. ಆ ಕಾಲದವರು ಇಲ್ಲಿ ಕೆಲವರು ಇದ್ದಾರೆ. ಐವತ್ತು ವರ್ಷಗಳ ಹಿಂದೆ ಈ ಶಾಲೆ ಪ್ರಾರಂಭವಾದಂಥ ದಿನಗಳ ದಿನಮಾನದಲ್ಲಿ ಇರುವಂಥ ಜನರು ಕೂಡ ಈಗಿದ್ದಾರೆ. ಆವಾಗ ರಸ್ತೆನೇ ಇರಲಿಲ್ಲ. ಈಗ ಬೆಂಗಳೂರು ಹೈವೇಯಿಂದ ಇಲ್ಲಿಗೆ ರಸ್ತೆನ ಕಾಲ್ದಾರಿಯಲ್ಲಿ ಬರಬೇಕಾದಂಥ ಪರಿಸ್ಥಿತಿ ಆ ಸಂದರ್ಭಕ್ಕೆ. ರಸ್ತೆ ಇದ್ದು ಐವತ್ತು ವರ್ಷಗಳ ಹಿಂದೆ ರಸ್ತೆ ಇದ್ದು ನನಗೇನೋ ಒಂದು ಗ್ಯಾರಂಟಿ ಇಲ್ಲ. ಅಂತಹ ಒಂದು ಕಾಲಘಟ್ಟದಲ್ಲಿ ಈ ಊರಿನಲ್ಲಿ ಒಂದು ಶಾಲೆ ಆಗ್ಬೇಕು ಅಂತ ಪ್ರೀತಿಯಿಂದ ಒಂದು ಎಕರೆ ಜಾಗವನ್ನು ಕೊಟ್ಟು ನಮ್ಮ ಗಣಪತಿ ಗೌಡರ ಫ್ಯಾಮಿಲಿಯವರು ಒಂದು ಎಕರೆ ಜಾಗವನ್ನು ಕೊಟ್ಟು ಈ ಶಾಲೆಯನ್ನು ಕಟ್ಟಿದ್ದಾರೆ ಅಂತಂದ್ರೆ ಅವರು ನಿಜಕ್ಕೂ ಪ್ರಾತಸ್ಮರಣೀಯರು.
ವೇದಿಕೆಯಲ್ಲಿ ಶ್ರೀ ಸಮೃದ್ಧಿ ಕೋಆಪರೇಟಿವ್ ಸೊಸೈಟಿಯ ಸದಸ್ಯರಾದ ವಿಷ್ಣು ಭಟ್, ಶಿವಾನಂದ ಭಟ್, ನಿವೃತ್ತ ಶಿಕ್ಷಕರಾದ ಜಗದೀಶ್ ರೋಡ್ಕರ್, ಸೈಯದ್ ಅಸ್ಲಾಂ, ಊರಿನ ಹಿರಿಯರಾದ ಸತ್ಯನಾರಾಯಣ ಭಟ್, ಭೂದಾನಿಗಳಾದ ಗೋವಿಂದಗೌಡ, ಸುವರ್ಣ ಮಹೋತ್ಸವ ಸಮಿತಿ ಗೌರವಾಧ್ಯಕ್ಷರಾದ ಮಾಧವ್ ಗೌಡ, ಎಸ್ಡಿಎಂಸಿ ಅಧ್ಯಕ್ಷ ಧರ್ಮಗೌಡ, ಪ್ರಶಾಂತ್ ನಾಯ್ಕ್ ಮತ್ತಿತರರು ಉಪಸ್ಥಿತರಿದ್ದರು. ಶಾಲೆಯ ಮುಖ್ಯ ಶಿಕ್ಷಕರಾದ ಎಸ್ಎಂ ಭಟ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸುವರ್ಣ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾದ ಮಹೇಶ್ ಅಂಬಿಗ ವಂದಿಸಿದರು. ಸುಬ್ರಾಯ್ ಶಾನಬಾಗ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಮುಂಜಾನೆಯಿಂದ ಶಾಲೆಯಲ್ಲಿ ಮಹಿಮೆ ಗ್ರಾಮದ ಗ್ರಾಮಸ್ಥರಿಗೆ, ಬೈಲಗದ್ದೆ ಶಾಲೆಯ ಪಾಲಕ ಪೋಷಕರಿಗೆ, ಪೂರ್ವ ವಿದ್ಯಾರ್ಥಿಗಳಿಗೆ ವಿವಿಧ ಆಟೋಟ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು.
ಹಗ್ಗ ಜಗ್ಗಾಟ, ಸಂಗೀತ ಕುರ್ಚಿ, ಗುಂಡು ಎಸೆತ, ನಿಧಾನವಾಗಿ ಬೈಕ್ ಓಡಿಸುವ ಸ್ಪರ್ಧೆ ಹೀಗೆ ಮುಂತಾದ ಸ್ಪರ್ಧೆಗಳಲ್ಲಿ ಎಲ್ಲರೂ ಸ್ಪರ್ಧಾ ಮನೋಭಾವದಿಂದ ಭಾಗವಹಿಸಿದ್ರು. Nagaraj Naik, Nudisiri news, Honnavar.